ಏಕಾದಶಿ ಹಬ್ಬದ ಪ್ರಯುಕ್ತ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನವರು ಕಡ್ಲೆ ಉಂಡೆ ಪ್ಲಸ್ ಶೇಂಗಾ ಉಂಡೆ ಎರಡು ಸೇರಿ ಒಂದು ಉಂಡೆಯನ್ನು ಮಾಡಿತೆ. ಅದನ್ನು ಯಾವ ರೀತಿ ಮಾಡಿತೆ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿಡಿಯೋ ಜೊತೆಗೆ ಮಾಹಿತಿ ಕೊಡುತ್ತೇನೆ ಸ್ನೇಹಿತರೆ. ಬೇಕಾಗುವ ಸಾಮಗ್ರಿ: ಬೆಲ್ಲ, ಕೊಬ್ಬರಿ ತುರಿ, ಶೇಂಗಾ ಬೀಜ, ಎಳ್ಳಿನ ಬೀಜ, ಕಡಲೆ, ಅಕ್ಕಿ ಹಿಟ್ಟು. ಅದರ ಜೊತೆಗೆ ಹುರಿದಿರೋ ಕಡಲೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಹಿಟ್ಟಿನ ಥರ ಮಾಡಿಕೊಳ್ಳಬೇಕು. ಮತ್ತು ಶೇಂಗಾ ಬೀಜ ಮತ್ತು ಎಳ್ಳಿನ ಬೀಜ ಎರಡನ್ನು ಲೈಟಾಗಿ ಹುರಿದುಕೊಳ್ಳಬೇಕು. ಜೊತೆಗೆ ಹುರಿದಿರೋ ಶೇಂಗಾ ಬೀಜ ಮತ್ತು ಹುರಿದಿರೋ ಎಳ್ಳಿನ ಬೀಜದ ಮೇಲಿರುವ ಸಿಪ್ಪೆಯನ್ನು ಕೈಯಲ್ಲಿ ಉಜ್ಜಿ ತೆಗೆಯಬೇಕು. ಒಂದು ಪಾತ್ರೆಯಲ್ಲಿ ಎಳ್ಳಿನ ಬೀಜ, ಕಡಲೆ, ಅದರ ಜೊತೆಗೆ ತುರಿದಿರುವ ಕೊಬ್ಬರಿಯನ್ನು ಮೂರು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಅದರ ಜೊತೆಗೆ ಬೆಲ್ಲದ ಪಾಕವನ್ನು ಸಹ ರೆಡಿ ಮಾಡಿಕೊಳ್ಳಬೇಕು. ಬೆಲ್ಲದ ಪಾಕ ಯಾವ ರೀತಿ ರೆಡಿ ಮಾಡಿಕೊಳ್ಳಬೇಕು ಅಂದರೆ, ಮೊದಲಿಗೆ ಬೆಲ್ಲವನ್ನು ನೀರಿನಲ್ಲಿ ಹಾಕಿ ಬೇಯಿಸಬೇಕು. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ತನಕ ಚೆನ್ನಾಗಿ ಬೇಯಿಸಬೇಕು. ಅದು ಅಂಟ ರೀತಿಯಲ್ಲಿ ಬೇಯಿಸಬೇಕು. ಅದು ಪಾಕ ರೀತಿಯಲ್ಲಿ ಬರುತ್ತದೆ. ಅದು ಒಂದು ಮುಕ್ಕಾಲು ಗಂಟೆ ನೀವು ಚೆನ್ನಾಗಿ ಬೇಯಿಸಿದಾಗ ಅಂಟುತ್ತೆ. ಆ ರೀತಿ ಆಗೋ ತನಕ ನೀವು ಒಲೆ ಮೇಲೆ ಅಥವಾ ಸ್ಟೌವಲ್ಲಿ ಚೆನ್ನಾಗಿ ಕುದಿಸಬೇಕು ಸ್ನೇಹಿತರೆ. ಇವೆಲ್ಲವನ್ನು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಒಂದು ದೊಡ್ಡ ಬೇಸಿನಲ್ಲಿ ಮೊದಲಿಗೆ ಕಡಲೆನ ಮಿಕ್ಸಿಗೆ ಹಾಕ್ಕೊಂಡಿರ್ತೀರಲ್ಲ, ಅದನ್ನು ಹಾಕ್ಕೊಬೇಕು. ಕಡಲೆ ಜೊತೆಗೆ ಶೇಂಗಾ ಬೀಜವನ್ನು ಸಹ ಮಿಕ್ಸ್ ಮಾಡಬೇಕು. ಅದ್ರ ಜೊತೆ ಮಿಕ್ಸ್ ಮಾಡ್ತೈತೆ ನೋಡಿ. ಆಮೇಲೆ ಏನು ಮಾಡುತ್ತಂದರೆ, ನೀವು ಈ ಮೂರನ್ನು ಮಿಕ್ಸ್ ಮಾಡ್ಕೊಂಡಿರ್ತೀರಲ್ಲ, ಯಾವ್ಯಾವು ಅಂದರೆ ಎಳ್ಳು, ಕಡಲೆ, ಕೊಬ್ಬರಿ ತುರಿ, ಆ ಮೂರನ್ನು ಮಿಕ್ಸ್ ಮಾಡ್ತೀರಲ್ಲ, ಅದನ್ನೂ ಹಾಕ್ಕೊಬೇಕು. ಅದ್ರ ಜೊತೆಗೆ ಸ್ವಲ್ಪ ಲೈಟಾಗಿ ಅಕ್ಕಿ ಹಿಟ್ಟು, ಎಷ್ಟು ಅಂದರೆ ಜಾಸ್ತಿ ಹಾಕಂಗಿಲ್ಲ ಅಕ್ಕಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೀವು. ನೋಡಿರಿ, ತೋರಿಸ್ತೀನಿ ನೋಡಿರಿ. ಈ ಥರ ಒಂದು ಸ್ವಲ್ಪ ಎಲ್ಲ ಕಡೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಅದಕ್ಕೆ ನೀವೇನು ಹಾಕ್ಬೇಕು ಅಂದರೆ, ಬೆಲ್ಲದ ಪಾಕ ಇರುತ್ತಲ್ಲ, ಜಾಸ್ತಿ ಹಾಕ್ಬಾರ್ದು. ಎಷ್ಟು ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟು ಬೆಲ್ಲದ ಪಾಕ ಹಾಕಬೇಕು. ಏಕೆಂದರೆ ಅದು ಗಟ್ಟಿಗೆ ಆಗಬೇಕಲ್ಲ, ಆ ಕಾರಣದಿಂದ ಅದಕ್ಕೆ ಬೆಲ್ಲದ ಪಾಕ ಬೇಕು. ಉಂಡೆ ಥರ ಕಟ್ಟೋಕ್ಕೆ ಬೆಲ್ಲದ ಪಾಕನೇ ಬೆಸ್ಟು. ಆ ಕಾರಣದಿಂದ ಅದಕ್ಕೆ ಬೆಲ್ಲದ ಪಾಕವನ್ನು ಸಹ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟು ಹಾಕಿ ಕಲಸಬೇಕಾಗುತ್ತದೆ. ನೀವು ಇವಾಗ ಮಿಕ್ಸ್ ಮಾಡ್ತಿರಲ್ಲ, ಈ ಮಿಕ್ಸ್ ಮಾಡ್ಬೇಕಾದ್ರೆ ಒಂದೊಂದು ಸ್ವಲ್ಪ ಉದುರು ಉದುರು ಆಗುತ್ತದೆ. ಅವಾಗ ಏನು ಮಾಡ್ಬೇಕು ಅಂದರೆ, ಅವಶ್ಯಕತೆಗಿದ್ದಾಗ ಒಂದು ಸ್ವಲ್ಪ ಲೈಟಾಗಿ ಮತ್ತೆ ಬೆಲ್ಲದ ಪಾಕ ಸೇರಿಸಬೇಕು. ಸೇರಿಸ್ಬೇಕು. ಸೇರಿಸಿದಾಗ ಮತ್ತೆ ಕ್ಲೀನಾಗಿ ಕಲಿಸ್ಬೇಕು. ಕಲಸಿದ ಮೇಲೆ ಸ್ನೇಹಿತರೆ, ಈ ಥರ ಉಂಡೆ ಉಂಡೆ ಆಗುತ್ತದೆ. ಉಂಡೆ ಆದಾಗ ಚೆನ್ನಾಗಿ ಕೈಯಾಗಿ ನೀವು ಉಂಡೆ ಮಾಡಬೇಕು. ಅದು ಸುಮ್ಮ ಸುಮ್ಮನೆ ಉಂಡೆ ಆಗಲ್ಲ ಸ್ನೇಹಿತರೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲದ ಪಾಕ ಸೇರಿಸಿದಾಗ ಅದು ಮೃದು ಆಗುತ್ತದೆ, ಗಟ್ಟಿಗಾಗಲ್ಲ. ಅವಾಗ ಏನಾಗುತ್ತೆ, ಒಂಥರ ಲಾಡ್ ಕಟ್ತಿರಲ್ಲ, ಆ ಥರ ಲಾಡ್ ಉಂಡೆ ಕಟ್ದಂಗೆ ಕಟ್ಟೋದು ಸ್ನೇಹಿತರೆ. ನೋಡಿರಿ, ಈ ಥರ ಕಟ್ಟಿ ರೆಡಿ ಮಾಡೋದು. ಇದಕ್ಕೆ ನಮ್ಮಲ್ಲಿ ಏನಂತಾರೆ, ಕಡಲೆ ಉಂಡೆ ಅಥವಾ ಶೇಂಗಾ ಉಂಡೆ ಎರಡು ಸೇರಿ ಮಾಡುವ ಒಂದು ಉಂಡೆ.
ಅದಕ್ಕೆ ನಾವು ಒಬ್ಬೊಬ್ರು ಕಡ್ಲೆ ಉಂಡೆ ಅಂತಾರೆ, ಶೇಂಗಾ ಉಂಡೆನೂ ಅಂತಾರೆ. ಒಟ್ಟು ಉಂಡೆ ಭಾಳ ಟೇಸ್ಟಾಗಿರುತ್ತದೆ ಸ್ನೇಹಿತರೆ. ಇದನ್ನು ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಏಕಾದಶಿ ಹಬ್ಬದಲ್ಲಿ ತಯಾರಿಸ್ತೈತೆ ನಮ್ಮಮ್ಮ. ನೀವು ನಿಮ್ಮ ಮನೆಯಲ್ಲಿ ಮಾಡಬೇಕು ಅಂತ ಏನಾದರೂ ಅಂದುಕೊಂಡಿದ್ದರೆ ಈ ರೀತಿ ಮಾಡಿ ಪ್ರಯತ್ನ ಮಾಡಿ ನೋಡೋಣ. ಮೊದಲನೇ ಟೈಮಿಗೆ ಸಕ್ಸಸ್ ಆಗಲ್ಲ, ಒಂದು 2-3 ಸಲ ಆದ ಮೇಲೆ ಅನುಭವ ಇರಬೇಕು. ನಮ್ಮ ಅಮ್ಮಗಂದರೆ ಪ್ರತಿ ವರ್ಷವೂ ಕಡ್ಲೆ ಉಂಡೆ ಮಾಡುತ್ತದಲ್ಲ, ಆ ಕಾರಣದಿಂದ ಸ್ವಲ್ಪ ಅನುಭವ ಇದೆ.